ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಇದು ಯಾವ ರೀ ಸೌಕರ?
ಹಿರೇಮಗುದ್ರ ರೀ.
ಇದು ಯಾವ ತಾಲೂಕು, ಯಾವ ಜಿಲ್ಲೆ ಆಗುತ್ತೆ ರೀ?
ಸವಣೂರು ತಾಲೂಕು, ಜಿಲ್ಲಾ ಹಾವೇರಿ.
ಹಾವೇರಿ ಜಿಲ್ಲೆ ಆಗುತ್ತನ್ರಿ?
ಹ್ಞೂ ರೀ.
ನೀವು ಯಾವ್ಯಾವ ಬೆಳೆ ಮಾಡ್ತೀರಿ ಸೌಕರ?
ನಾವು ಗೊಂಜಾಳ, ಚೆಂಡು ಹೂವು, ಶೇಂಗಾ, ಸೋಯಾಬನು
ಮಾಡ್ತೀರಿ. ಒಟ್ಟು ಎಷ್ಟು ಎಕರೆ ಜಮೀನು ಮಾಡ್ತೀರಿ ನೀವು?
ನಾವು ಒಂದು 12 ಎಕರೆ ಜಮೀನು ಮಾಡ್ತೀವಿ ರೀ.
12 ಎಕರೆ ಮಾಡ್ತೀರಿ. ನೀವು ಹಾಕೋ ಜಾಸ್ತಿ ಹಾಕೋ ಬೆಳೆ ಯಾವುದಿಲ್ಲಿ?
ನಾವು ಹಾಕೋದು ಸೋಯಾಬನ, ಗೊಂಜಾಳ, ಶೇಂಗಾ.
ಹಾಂ, ಸೋಯಾಬೀನ, ಮೆಕ್ಕೆಜೋಳ, ಶೇಂಗಾ. ಹ್ಞೂ ಹಾಕಲ್ರಿ?
ಆಗೋದಲ್ಲ ರೀ.
ಯಾಕಂತೀರಿ?
ಅದು ಒಂದೇ ಪೀಕ ರೀ ಅದು.
ಹಾಂ,
ಗೊಂಜಾಳ.
ಅದು ಮೆಕ್ಕೆಜೋಳ ಒಂದೇ ಪೀಕೆ ಬರ್ತೈತಿ.
ಒಂದೇ
ತಿಳಿಸ್ಕೊಡ್ತೀರಾ ಹೆಂಗೆ, ಏನು ಗೊಬ್ಬರ ಹಾಕೋದು ನೀವು, ಯಾವ ಥರ ಮೇಂಟೆನೆನ್ಸು, ಅದಕ್ಕೆ ಔಷಧಿ ಹೊಡೆಯೋದು ಏನು ಅಂತ?
ಹಾಂ ಆಯ್ತು. ಹಾಂ ಆಯ್ತು.
ಇದನ್ನ ಸಸಿ ಹಚ್ಚೋದು ಯಾವ ತಿಂಗ್ಳದಾಗ ಹಚ್ತೀರಿ ಸೌಕರ?
ಮಾರ್ಚ್ ತಿಂಗಳು ರೀ.
ಮಾರ್ಚ್ ತಿಂಗ್ಳದಾಗ ಹಚ್ತೀರಿ. ಇದು ಅಗಿ ನೀವೇ ಬೆಳೆಸ್ತೀರಾ ಅಥವಾ ತಮ್ಮೆಲ್ಲರೂ ಹೊರಗಡೆ ತರ್ತೀರಿ?
ಅವರ ಬೆಳೆಸ್ಕೊಡ್ತಾರೆ ರೀ.
ಯಾರು ಕಂಪ್ನಿಯರ ಬೆಳೆಸ್ಕೊಡ್ತಾರ?
ಕಂಪ್ನಿಯವರು ಬೆಳೆಸ್ಕೊಡ್ತಾರೆ.
ಅಂದರೆ ಈಗ ಚೆಂಡು ಕೊಡ್ತಾರಲ್ರಿ, ಸಸಿಯಿಂದ ಹಿಡಿದು ಔಷಧಿದು ಎಲ್ಲ ಅವರೇ ಖರ್ಚು ಕೊಡ್ತಾರ ಹೆಂಗ್ರಿ?
ಸದ್ಯಕ್ಕೆ ಅವರ ಖರ್ಚು ಕೊಡ್ತಾರೆ ರೀ.
ಹಾಂ ರೀ.
ಒಟ್ಟು ಅಗಿದಾತು, ಎಣ್ಣೆದಾತು ಎಲ್ಲ ಅವರ ಕೊಡ್ತಾರೆ.
ಹಾಂ ಹಾಂ. ಇನ್ನೂ ಹೂವು ಜಾಸ್ತಿ ಇದು ಬರ್ಬೇಕು, ವಜ್ಜು ಬರ್ಬೇಕು, ತೂಕ ಬರ್ಬೇಕಂದ್ರೆ ಸ್ವಲ್ಪ ಪೊಟ್ಯಾಶ್ ಹಾಕ್ಬೇಕು ನೀವು.
ಎಣ್ಣೆ ಕೊಡ್ತಾರೆ. ಕೊಟ್ಟೆ.
ಪೊಟ್ಯಾಶ್ ಹಾಕ್ಬೇಕು. ಒಂದು ಸ್ವಲ್ಪ ಟಾಣಿಕ್ ಗೊಬ್ಬರ ಸಿಗ್ತಾವೆ, ಟಾಣಿಕ್ ಗೊಬ್ಬರ ಹಾಕ್ಬೇಕು ರೀ. ಅಂದ್ರೆ ಜಿಂಕು, ಬೊರಾನ್ ಅಂತ ಸಿಗ್ತಾವೆ, ಅವನ್ನ ಸ್ವಲ್ಪ ತಂದು ಹಾಕ್ಬೇಕು ನೀವು ಹೊಲಕ್ಕೆ.
ಹೌದು ಹೌದು.
ಅವ್ನು ಹಾಕೋದ್ರಿಂದ ಏನಾಗುತ್ತಂದ್ರೆ ಚೆಂಡು ಹೂವಿನ ತೂಕನೂ ಜಾಸ್ತಿ ಆಗ್ತೈತಿ.
ಜಾಸ್ತಿ.
ಆಮೇಲೆ ನಿಮ್ಗೆ ಇದು ಎಕರೆಗೆ ಎಷ್ಟು ಟನ್ ಮಟ್ಟ ಇಳುವರಿ ತೆಗಿತೀರಿ?
9ರಿಂದ 10 ಟನ್ನಿನ ಮಟ್ಟ ಬರ್ತೈತೆ ರೀ ಸರ.
ಹ್ಞೂ ರೀ.
ಇದಕ್ಕೆ 9ರಿಂದ 10 ಟನ್ನಿಗೆ ಅಂದ್ರೆ ಟನ್ನಿಗೆ 9400 ರೂಪಾಯಿ ಕೊಡ್ತಾರೆ ರೀ ಟನ್ನಿಗೆ.
ಹಾಂ ರೀ.
ಇದು ಇಳುವರಿ ಚಲೋ ಐತಿ ನಮ್ಮದು, ಚಲೋ ಐತಿ.
ಇಳುವರಿ ಚಲೋ ಐತ್ರಿ. ಅಂದ್ರೆ ಎಕರೆಗೆ ಒಂದು 9ರಿಂದ 10 ಟನ್ ಮಟ್ಟ ಬರುತ್ತೆ.
ಹಾಂ, 10 ಟನ್ನಿನ ಮಟ್ಟ ಬರ್ತೈತೆ ಸರ್.
ನೀವು ಎಕರೆ ಎಷ್ಟು ಎಕರೆ ಹಚ್ಚಿದಿರಿ?
ನಾವು 2 ಎಕರೆ ಹಚ್ಚಿದೇವೆ ರೀ.
2 ಎಕರೆ. ಇವಾಗ ಇದು ಎಷ್ಟನೇ ಕಟಾವು ರೀ ಸೌಕರ್ಯ ಇದು?
ಇದು ಕಟಾವು 5ನೇ ಕಟಾವು ರೀ ಇದು.
5ನೇ ಕಟಾವು. ಈಗ 5ನೇ ಕಟಾವು ಅಂದ್ರೆ ಇನ್ನೂ ಕಟಾವು ಇನ್ನೂ ಹರಿಬೋದಾ ಇದನ್ನ?
ಇಲ್ಲ ರೀ, ಮುಗೀತು ನಮ್ಮದು ಬೆಳೆ ಮುಗೀತು.
ಇದು ಮುಗೀತ್ರ? ಇವಾಗ ಇದು ಕಡೆ ಕಟಾವು ರೀ ಹೆಂಗಂದ್ರೆ.
ಕಡೆ ಕಡೆ ಹಾಕಿವ್ರಿ.
ಇದು ಹಚ್ಚಿಂದ ಎಷ್ಟು ದಿವ್ಸಕ್ಕೆ ಹೂ ಕಟಾವು ಬರುತ್ತೆ ರೀ?
ಇದು ಬೆಳತಂದ್ರೆ 2 ತಿಂಗಳಿಗೆ ಕಟಾವು ಬರ್ತೈತೆ ರೀ.
2 ತಿಂಗಳಿಗೆ.
ಹಾಂ,
ಎಷ್ಟು ತಿಂಗಳ ಮಟ್ಟ ಹರಿಬೋದು ರೀ ಇದನ್ನ?
ಇದನ್ನು 1 ತಿಂಗಳು ಲಾಸ್ಟ್ ರೀ.
1 ತಿಂಗಳು ಅಷ್ಟೇ.
ಹಾಂ ಹ್ಞೂ.
ಎಷ್ಟು ದಿವಸ ಹರಿತೀರ ಅಥವಾ ಎಷ್ಟು ದಿವ್ಸಕ್ಕೊಮ್ಮೆ ಹರಿತೀರಿ ಇದನ್ನ?
ವಾರ ವಾರ ಹರಿತೀವಿ ರೀ.
ವಾರ ವಾರ.
ಹಾಂ, ಶನಿವಾರ ಐತಾರ.
ಅಂದ್ರೆ ಕಂಪ್ನಿರ ಬಂದು ತೊಗೊಂಡೋಗ್ತಾರ?
ಹಾಂ, ಕಂಪ್ನಿಯರ ಬಂದ ತೊಗೊಂಡು ಹೋಗ್ತಾರೆ.
ಅಂದ್ರೆ ಆ ರೊಕ್ಕದ್ದೆಲ್ಲ ಹೆಂಗ್ರಿ ಇದು? ನೀವೆಲ್ಲ ಅವ್ರಿಗೆ ಕಟಾವು ಮಾಡಿ ಕೊಡ್ತೀವಿ, ಇಲ್ಲೇ ಬಂದು ಕಟಾವು ಮಾಡ್ತಾರೆ?
ಅಲ್ರಿ, ಇಲ್ಲೇ ಬಂದು ಅವ್ರ ನಾವು ಕಟಾವು ಮಾಡ್ಕೊಂಡು ತುಂಬಿಟ್ಟಿರ್ತೇವೆ ರೀ.
ಹ್ಞೂ ಹ್ಞೂ
ಅವ್ರು ಬಂದು ಕಟಾವು ಮಾಡ್ಕೊಂಡು ಒಯ್ತಾರೆ ಒಯ್ತಾರೆ.
ಒಯ್ತಾರೆ ರೀ. ಇದು ದುಡ್ಡೆಲ್ಲ ಯಾವಾಗ ಕೊಡ್ತಾರೆ ರೀ?
ಇವು ವಾರಕ್ಕೆ ಹಾಕೇ ಬಿಡ್ತಾರೆ.
ಒಂದು ವಾರ ಆಗಿಂದ ಹಾಕ್ತಾರ.
ಹ್ಞೂ ರೀ.
ಅಂದ್ರೆ ಇದನ್ನ ಬೇರೆ ರೈತರು ಹಾಕ್ಬೇಕಂದ್ರೆ ಅವ್ರಿಗೆ ಹೆಂಗೆ ರೀ ಮಾಹಿತಿ ಹೇಳ್ತೀರಿ ನೀವು? ಅವ್ರು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅವ್ರನ್ನ?
ಯಾರನ್ರಿ?
ಅಂದ್ರೆ ಕಂಪ್ನಿಯವ್ರನ್ನ.
ಕಂಪ್ನಿಯವ್ರು.
ಹ್ಞೂ
ಅವು ಈಗ ಏಜೆಂಟ್ರು ಇರ್ತಾರೆ ರೀ ಇಲ್ಲಿ.
ಹ್ಞೂ ರೀ. ಹ್ಞೂ ರೀ.
ಏಜೆಂಟ್ರು ಹಳ್ಳಿ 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 ಹಳ್ಳಿಗೆ ಏಜೆಂಟ್ರು ಇರ್ತಾರೆ ರೀ.
ಹಾಂ ರೀ.
ಏಜೆಂಟ್ರು ಬಂದು ಬಂದು ಮಾಹಿತಿ ಕೊಡ್ತಾರೆ ರೀ.
ಹಾಂ ರೀ.
ಚಲೋ ಬೆಳೆ ಬರ್ತೈತಿ, ಚಲೋ ಹಚ್ಚಿರಿ, ಮತ್ತು ಇನ್ನೊಂದು ಪೀಕಿಗೆ ಅನುಕೂಲ ಆಕತಿ.
ಅನುಕೂಲ ಆಕತಿ ಅಂತಂದು.
ಹಾಂ ಹಾಂ, ಗೊಬ್ಬರ ಹಾಕಿ.
ನೀವು ಹಾಕ್ಬೇಕಾ? ಯಾವ ಗೊಬ್ಬರ ಹಾಕ್ತೀರಿ?
ನಾವು 20-20 ಹಾಕ್ತೀವಿ.
ತಳಕ್ಕೆ.
ಹಾಂ
ಈಗ 2 ಎಕರೆ ಮಾಡೇನಂದ್ರಿ ನೀವು.
ಹಾಂ.
2 ಎಕರೆಗೆ ಎಷ್ಟು ಅಗಿ ಬೇಕಾಗ್ಬೋದು ರೀ ಇದು?
ಇದಕ್ಕೆ ಬೇಡ ಅಂತಂದ್ರೆ ಒಂದು 6,000 ಅಗಿಬೇಕು.
6,000 ಅಗಿ ಬೇಕು.
ಹ್ಞೂ ಹ್ಞೂ 1 ಎಕರೆಗೆ 6,000 ಅಗಿ ಬೇಕು.
3,000 ಆಗಿವು ಕೊರಿ ಎಕರೆಗೆ, 3,000 ಆಗಿವು.
ಅಂದ್ರೆ 1 ಎಕರೆಗೆ 3,000 ಅಗಿ ಬೇಕು. ಅಂದ್ರೆ ನೀವು 2 ಎಕರೆ ಹಾಕಿದ್ರಿ ಅಂದ್ರೆ 6,000 ಅಗಿ.
6,000.
ಎಷ್ಟು ದಿವಸ ಆಗುತ್ತೆ ರೀ ಹರಿಯೋದು?
2 ದಿನ ಆಗುತ್ತೆ ರೀ.
2 ದಿವಸ ಆಗುತ್ತೆ ರೀ. ಈಗ ಇವತ್ತು ಕಟಾವು ಮಾಡ್ತಾ ಇದ್ದಾರೆ ಅದನ್ನ?
ಹಾಂ, ಇವತ್ತು ಕಟಾವು ಮಾಡ್ತಾ ಕೊಟ್ಟವಿ.
ಎರಡೇ ಟೈಮ್ ಗೊಬ್ಬರ ಕೊಡೋದು.
ಹಾಂ, ಅವು ಹೆಚ್ಚಿಗೆ ಕೊಡ್ತಾರೆ ರೀ ಗೊಬ್ಬರನ.
ಹಾಂ, 2 ಟೈಮ್ ಅಷ್ಟೇ.
ನಾವು 2 ಟೈಮ್ ಅಷ್ಟೇ ಕೊಟ್ಟಾವಿ.
ಅಂದ್ರೆ ಇದಕ್ಕೆ ಏನಂದ್ರೆ ಸ್ವಲ್ಪ ಟಾಣಿ ಗೊಬ್ಬರ ಅದನ್ನ ಹಾಕ್ರಿ. ಸಗಣಿ ಗೊಬ್ಬರ ಏನಾದ್ರು ಹಾಕ್ತೀರಾ ಹೊಲಕ್ಕೆ ನೀವು?
ಹಾಂ, ಸಗಣಿ ಗೊಬ್ಬರ ಹಾಕ್ತೇವೆ.
ಬ್ಯಾಸಿಗೆಲ್ಲ ಹಾಕ್ತೀರಾ?
ಹಾಂ, ಬ್ಯಾಸಿಗೆಲ್ಲ ಹಾಕ್ತೇವೆ.
ಹ್ಞೂ. ಎತ್ತೆಲ್ಲ ಎಷ್ಟು ಅದಾವ್ರಿ ನಿಮ್ಮ?
ನಮ್ಮ ಎತ್ತು 2 ಎತ್ತು ಅದಾವೆ ರೀ, 2 ಆಕಳು ಅದಾವೆ ರೀ.
ಹಾಂ ರೀ. ಹೌದ್ರಾ? ಈಗ ಮನೇದು ಎಷ್ಟು ಎಕರೆ ಸ್ಕೋರ್ ನಿಮ್ದು ಹೊಲ?
ನಮ್ಮ ಮನೇದು 3 ಎಕರೆ ಹೊಲ ರೀ.
3 ಎಕರೆ ಹೊಲ.
3 ಎಕರೆ.
ಹಾಂ ಹಾಂ.
ಮತ್ತು ಉಳಿದಿದ್ದ ಹೊರಗಲು ಲವಣಿ ಪವಣಿ ಹಾಕ್ಯಂತವಿ, ಬಡ್ಡ್ಯಾಗ ಮಾಡ್ಕೊಂತವಿ.
ಹ್ಞೂ ಹ್ಞೂ.
ಈ ಥರ ಮತ್ತು
ಒಟ್ಟು ಚೆಂಡು ಹಾಕೋದ್ರಿಂದ ರೈತರಿಗೆ ಏನು ಲಾಭ ಆಗುತ್ತಾ, ಹಿಂಗೆ ನುಕ್ಸಾನ್ ಆಗುತ್ತೆ ರೀ?
ಲಾಭ ಅನ್ನಿಸ್ತೈತಿ ರೀ ಚೆಂಡು ಹೂವು.
ಹಾಂ ರೀ.
ಲುಕ್ಸೇಣ್ ಅನ್ನೋದು ಒಟ್ಟ ಇಲ್ಲ. ಎಕರೆಗೆ ಬೇಡ ಅಂತಂದ್ರು 9 ಟನ್ 10 ಟನ್ನಿನ ಮಟ್ಟ ಬರ್ತೈತಿ ಎಕರೆಗೆ.
ಹಾಂ ಹಾಂ.
ಅದೇನು ಲುಕ್ಸಾನ್ ಅಂತ ಇಲ್ಲ. ಮತ್ತು ಬೇಡ ಅಂತಂದ್ರೆ ಇನ್ನೊಂದು ಪೀಕ್ ಹಾಕ್ಯಬೋದು.
ಹ್ಞೂ
ಗೊಬ್ಬರ ಆಗುತ್ತೆ, ಹಸೆ ಗೊಬ್ಬರ ಆಕತ್ತೆ.
ಹ್ಞೂ
ಹಸೆ ಗೊಬ್ಬರಲಿದ್ರೆ ಮತ್ತೆ ಇನ್ನೊಂದು ಪೀಕ್ ಹಾಕಕ್ಕೆ ಅನುಕೂಲ ಆಗುತ್ತೆ. ಅಂದರೆ ನಮ್ಗೆ ಇನ್ನೊಂದು ಪೀಕ್ ಅಂದ್ರೆ ಗೊಂಜಾಳ ಹಾಕ್ಯಬೋದು, ಸೋಯಾಬೀನ್ ಹಾಕ್ಯಬೋದು, ಶೇಂಗಾ ಹಾಕ್ಬೋದು.
ಹ್ಞೂ ಹ್ಞೂ.
ಹೊಳ್ಳಿ ರಿಟರ್ನ್ ಎರಡನೇ ಪೀಕ್ ನಮ್ಗೆ ಚಲೋ ಬರುತ್ತೆ. ಒಂದನೇ ಪೀಕ್ನಾಗ ಲುಕ್ಸಾನ್ ಆದರೂ ಎತ್ತರ ಆಗುತ್ತೆ.
ಇದನ್ನೆಲ್ಲ ರೋಟ್ರ್ ಹೊಡಿತೀರಿ ಹಂಗಂದ್ರೆ?
ಹಾಂ, ರೋಟರ್ ಹೊಡಿತೀವಿ ಸರ್.
ಅಂದ್ರೆ ಹಸಿರಲ್ಲೇ ಗೊಬ್ಬರ ಆಗುತ್ತೆ ನಿಮ್ಗೆ.
ಹಾಂ, ಹಸಿರೆಲ್ಲ ಗೊಬ್ಬರ ಆಗುತ್ತೆ.
ಹ್ಞೂ. ಅಂದ್ರೆ ನಿಮ್ಗೆ ಒಂದು ಎಕರೆಗೆ ಒಂದು 4-4-5 ಟ್ರಿಪ್ ಸಗಣಿ ಗೊಬ್ಬರ ಕೊಟ್ಟಂಗೆ ಇದನ್ನ.
ಹಾಂ,
ಇದನ್ನ ಹಾಕೋದ್ರಿಂದ ರೈತರಿಗೆ ಇದು ಒಂದು ಕೆಜಿಗೆ ಎಷ್ಟು ಹೆಂಗೆ ಕೊಡ್ತಾರೆ ರೇಟ್ ರೀ?
ಕೆ ಜಿಗೆ ಹಾಂ 9.5 ಕೊಡ್ತಾರೆ.
ರೀ. ಹ್ಞೂ.
ಟನ್ನಿಗೆ 9,400 ಕೊಡ್ತಾರೆ ಟನ್ನಿಗೆ.
ಟನ್ನಿಗೆ ಅಂದ್ರೆ ಒಂದು ಎಕರೆಗೆ ಒಟ್ಟು 9ರಿಂದ 10 ಟನ್ ಬರ್ತೈತಿ.
ಹಾಂ, 10 ಟನ್ ಬರುತ್ತೆ.
10 ಟನ್ ಹಿಡ್ಕೊಂಡ್ರು ಒಂದು 10 ಟನ್ ಅಂತಂದ್ರೂ 9,000 ರೂಪಾಯಿ ಹಿಡ್ಕೊಂಡ್ರು ಒಂದು ಎಕರೆಗೆ ಒಂದು 95,000 ರೂಪಾಯಿ ಮಟನ ಅಮೌಂಟ್ ಬರ್ತೈತಿ.
ಬರ್ತೈತಿ.
ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ರೀ ಇದು?
ಒಂದು ಎಕರೆಗೆ ಒಂದು 25,000 ರೂಪಾಯಿ ಖರ್ಚು ಬರ್ತದೆ.
25,000 ರೂಪಾಯಿ ಮಟ್ಟ ಖರ್ಚು ಬರ್ತೈತಿ.
ಹಾಂ
ಅಂದ್ರೆ ಹಂಗಂದು ಪಾಡಲ್ರಿ, ಒಂದು 95,000 ರೂಪಾಯಿ ಉತ್ಪನ್ನ ಬಂತಂದ್ರೆ ನಿಮ್ಗೆ 25,000 ರೂಪಾಯಿ ಖರ್ಚು ತೆಗೆದ್ರು ಒಂದು 70,000 ರೂಪಾಯಿ ಉಳಿತೈತಿ.
ಹಾಂ, ಉಳಿತೈತಿ,
ಮೆಕ್ಕೆಜೋಳಕ್ಕಿಂತನೂ ಲಾಭ ಆಗುತ್ತೆ ಇದು ಹಂಗಂದ್ರೆ.
ಲಾಭ ಆಗುತ್ತೆ,
ಹ್ಞೂ. ಇದನ್ನ ರೈತರು ಹಾಕಿದ್ರೆ ಏನು ಲಾಸ್ ಆಗೋದಿಲ್ಲ.
ಲಾಸ್ ಆಗುತ್ತೆ.
ಮತ್ತು ಇದನ್ನ ತಕ್ಕೊಂಡು ಅವ್ರು ಬೇರೆ ಮೆಕ್ಕೆಜೋಳ ಹಿಂಗೆ ಶೇಂಗಾ ಏನಾದರೂ ಮಾಡ್ಕೋಬೋದು.
ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಕದ ಇದು.
ಚೆಂಡು ಹಾಕ್ತಾ ಇದ್ದಾರೆ ಈಗ. ನೀವು ಎಷ್ಟು ವರ್ಷದಿಂದ ಚೆಂಡು ಹಾಕ್ತಾ ಇದ್ದೀರಿ?
ನಾವು ಸುಮಾರು 5-6 ವರ್ಷ ಆತು ರೀ
6 ವರ್ಷ ಆಯಿತು. ನಿಮ್ಗೆ ಒಟ್ಟ ಲಾಸ್ ಏನಾಗಿಲ್ಲ ಇದರಲ್ಲಿ?
ಲಾಸ್ ಆಗ್ಯದ ರೀ.
ಹ್ಞೂ ಹ್ಞೂ. ಚರಣರ, ನೀವೇನು ಮಾಡಿದ್ರಿ ನಿಮ್ಮ ಹೊಲಕ್ಕೆ?
ನಾವು ಸೋಯಾಬೀನು ಮೆಕ್ಕೆಜೋಳ ಹಾಕ್ತೇವೆ ರೀ ಅಣ್ಣ.
ಹಾಂ ರೀ, ಹಾಕ್ತೀರಾ? ಈ ಚೆಂಡು ಏನು ನಿಮ್ಮ ಹೊಲ ಮಾಡ್ಕೊಂತನ ಈಗ ನೀವು ಕೂಲಿ ಕೆಲ್ಸಕ್ಕೆ ಬರ್ತೀರಾ?
ಹಾಂ, ಹ್ಞೂ ರೀ ಅಣ್ಣ.
ಹಾಂ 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 ರೀ.
ನಮ್ಮ ಹೊಲದ ಕೆಲಸ ಮಾಡ್ಕ್ಯಂತನ ಕೂಲಿ ಕೆಲಸ ಮಾಡ್ತೇವೆ ರೀ.
ಕೂಲಿ ಕೆಲಸ ಮಾಡ್ತೀರಿ,
ಹ್ಞೂ ರೀ. ಬೆಳಗ್ಗೆ 9:30ಗೆ ಬಂದು ಸಾಯಂಕಾಲ 4 ಗಂಟೆ 4:30ಗೆ ಬಿಡ್ತಾರೆ.
ಬಿಡ್ತಾರೆ ರೀ. ಅಲ್ಲಿ ಮಟ್ಟ ನೀವು ಹರಿದು ಹೋಗ್ತೀರಿ.
ಅಲ್ಲಿ ಮಟ್ಟ ಹರಿಯೋದ್ರಿ ಹಿಂಗೆ.
ಇವಾಗ ಇದು ಇಲ್ಲಿ ಮಟ್ಟ ಅಂದ್ರೆ ಎಷ್ಟು ಟನ್ ಇಳುವರಿ ಬಂದ್ರಿ ಸೌಕರ?
ನಮ್ಮದು ಈಗ ಸದ್ಯ 9.5 ಟನ್ ಬಂದತ್ತಿ
9.5 ಟನ್ ಬಂದೈತಿ.
ಇದು ಮ್ಯಾಗಲ್ದು ಹೆಚ್ಚಿಂದು.
ಹ್ಞೂ ಹ್ಞೂ. ಇದು ಬರೋದು ಈಗ ಮ್ಯಾಗಲ್ದು ಹೆಚ್ಚಿಂದ್ರಿ. ಈಗ ಒಂದು 10, 10.5 ಮಟ್ಟ ಬರುತ್ತೆ ರೀ ಹೆಂಗಂದ್ರೆ ನಿಮ್ಮ.
ಮ್ಯಾಗೆ ಹೆಚ್ಚಿನ. ಹಾಂ, ಬರುತ್ತದೆ.
ಹ್ಞೂ ಹ್ಞೂ ಹ್ಞೂ. ಒಂದು 10 ಟನ್ ಅಂತ ಹೇಳಿದ್ರಲ್ಲ ನೀವು ಆಗಲ್ಲೇ, ಅದಕ್ಕೆ ನಾನು ಕೇಳಿದ್ನಿರಿಪ್ಪ. ಈಗ ನಿಮ್ಗೆ ಹೆಚ್ಚಿಗೆ ಬಂದಂಗೆ ರೀ ಇದು.
ಹೆಚ್ಚಿಗೆ.
ನಮ್ಗೆ ಇಷ್ಟೊತ್ತನ ಚೆಂಡುನ ಬಗ್ಗೆ ಮಾಹಿತಿಯನ್ನು ಕೊಟ್ಟಂಥ ಶಂಭುಲಿಂಗಪ್ಪ ಅವ್ರಿಗೆ ಧನ್ಯವಾದಗಳು ಹೇಳ್ತೇವೆ ರೀ.